ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ಲರಲ್ಲೂ ಕೂಡ ಆರೋಗ್ಯದ ಬಗ್ಗೆ ಬಹಳಷ್ಟು ಜಾಗೃತಿ ಮೂಡ್ಯದ. ನಮ್ಮ ನಮ್ಮ ಆರೋಗ್ಯವನ್ನ ನಾವು ಕಾಪಾಡಿಕೊಳ್ಬೇಕು ಅನ್ನೋ ಭಾವ ಎಲ್ಲರಲ್ಲಿ ಇದೆ. ಆದರೆ ಒಂದು ವಿಪರ್ಯಾಸ ಏನಂದ್ರೆ, ಆರೋಗ್ಯ ಅಂದರೆ ಏನು ಅನ್ನೋದೇ ನಮಗೆ ಸ್ಪಷ್ಟವಾಗಿಲ್ಲ. ಈ ಆರೋಗ್ಯದ ಕುರಿತು ನಮಗಿರುವ ಕಲ್ಪನೆ ಬಹಳ ಸೀಮಿತ ಅದ. ಅದನ್ನ ಸ್ವಲ್ಪ ನಾವು ವಿಸ್ತಾರ ಮಾಡ್ಕೊಂಡೆವು ಅಂತಂದ್ರ ಬಹಳಷ್ಟು ಒಳ್ಳೇದಾಗ್ತದೆ. ನಿಜವಾದ ಆರೋಗ್ಯ ನಮ್ಮದಾಗ್ತದೆ. ಆರೋಗ್ಯದ ವಿಷಯ ಬಂದಾಗ ನಾವು ಮೊದಲಿಗೆ ಗಮನ ಕೊಡೋದೇ ದೇಹಕ್ಕೆ. ಈ ದೇಹವನ್ನ ಆರೋಗ್ಯವಾಗಿ ಇಟ್ಕೊಳ್ಬೇಕಂತೇಳಿ ನಾವು ಪ್ರಯತ್ನ ಮಾಡ್ತೀವಿ. ಆದರೆ ಬರೇ ದೇಹದ ಆರೋಗ್ಯ ಮಾತ್ರ ಪರಿಪೂರ್ಣ ಆರೋಗ್ಯದ ಕಲ್ಪನೆ ಅಲ್ಲ. ದೇಹದ ಆರೋಗ್ಯ ಒಂದು ಆರೋಗ್ಯದ ಒಂದು ಭಾಗ ಅಷ್ಟೇ. ನಮ್ಮ ದೇಹ ಆರೋಗ್ಯವಾಗಿರಬೇಕು. ಆರೋಗ್ಯವಾಗಿತ್ತು ಅಂದ್ರೆ ನಮ್ಮ ಬದುಕು ಕೂಡ ಸುಖವಾಗಿರ್ತದೆ ಅಂತೇಳಿ ನಮ್ಮ ಕಲ್ಪನೆ ಅದ. ಇಲ್ಲ, ಹಂಗಿದ್ರೆ ಆಗೋದಿಲ್ಲ ಅದು. ಬರೇ ದೇಹದ ಆರೋಗ್ಯದಿಂದ ಬದುಕು ಸುಖವಾಗಿರುವುದಿಲ್ಲ. ದೇಹ, ಮನಸ್ಸು, ಆತ್ಮ ಈ ಮೂರುಗಳು ಆರೋಗ್ಯವಾಗಿರಬೇಕು. ಈ ಮೂರು ಆರೋಗ್ಯದಿಂದಿದ್ವು ಅಂದ್ರ ಆಗ ಬದುಕು ಬಹಳಷ್ಟು ಸುಖಮಯವಾಗಿರ್ತದೆ. ದೇಹದ ಆರೋಗ್ಯದ ಜೊತೆಗೆ ಮನಸ್ಸಿನ ಆರೋಗ್ಯದ ಕಡೆಗೂ ನಾವು ಗಮನ ಕೊಡಬೇಕು. ಮನಸ್ಸಿನ ಆರೋಗ್ಯದ ಕಡೆಗೆ ಗಮನ ಕೊಟ್ಟು ನಂತರ ನಾವು ಆತ್ಮದ ಆರೋಗ್ಯದ ಬಗ್ಗೆ ವಿಚಾರ ಮಾಡಬೇಕಾಗ್ತದೆ. ಮೊದಲು ನಮ್ಮ ದೇಹವನ್ನ ಆರೋಗ್ಯವಾಗಿಟ್ಟುಕೊಳ್ಳಲು ನಮ್ಮ ಸನಾತನ ಧರ್ಮದಲ್ಲಿ ಯೋಗ ಪದ್ಧತಿಯನ್ನ ಪರಿಚಯ ಮಾಡಿದ್ದಾರೆ, ನಮ್ಗೆ ಹೇಳಿಕೊಟ್ಟಾರ. ಯೋಗದಿಂದ ನಿರೋಗದ ಕಡೆಗೆ ಹೋಗುವಂಥದ್ದು. ಆ ಯೋಗ ಪದ್ಧತಿಯಲ್ಲಿ ಏನಿದೆ ಅಂದ್ರೆ, ಬರೀ ದೇಹದ ಆರೋಗ್ಯಕ್ಕಷ್ಟೇ ಅಲ್ಲಿ ಒತ್ತು ಕೊಟ್ಟಿಲ್ಲ, ಮನಸ್ಸಿನ ಆರೋಗ್ಯಕ್ಕೂ ಕೂಡ ಅಲ್ಲಿ ಸ್ಥಾನವನ್ನ ನೀಡ್ಯಾರ. ಆತ್ಮದ ಆರೋಗ್ಯಕ್ಕೂ ಕೂಡ ಅಲ್ಲಿ ಒಂದು ಜಾಗ ಸಿಕ್ಕದ. ಇತ್ತೀಚಿನ ದಿನಗಳಲ್ಲಿ ನಾವು ವೈಜ್ಞಾನಿಕ ಸಂಶೋಧನೆಗಳ ಮೂಲಕ ಏನು ಆರೋಗ್ಯ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಹೊಂದಿವಲ್ಲ, ಅದು ಬರೀ ದೇಹದ ಆರೋಗ್ಯವನ್ನ ಮಾತ್ರ ಗಮನಿಸ್ತಾ ಇದೆ. ಇತ್ತೀಚಿನ ವಿಜ್ಞಾನದ ಸಂಶೋಧನೆಗಳು ಬರೀ ದೇಹದ ಆರೋಗ್ಯದ ಕುರಿತು ಇದ್ದಾವೆ.
ಮನಸ್ಸಿನ ಆರೋಗ್ಯದ ಬಗ್ಗೆ ಅಷ್ಟು ಗಮನ ವಹಿಸ್ತಾ ಇಲ್ಲ. ಅಲ್ಲಿ ಇಲ್ಲಿ ಸ್ವಲ್ಪ ಮನಸ್ಸಿನ ಆರೋಗ್ಯದ ಬಗ್ಗೆ ಗಮನ ವಹಿಸ್ತಾ ಇದೆ. ಇನ್ನು ವಿಜ್ಞಾನ ಬಹಳಷ್ಟು ಹಿಂದುಳಿದ ನಮ್ಮಲ್ಲಿ ಆರೋಗ್ಯದ ವಿಷಯ ಬಂದಾಗ. ಯೋಗ ವಿಜ್ಞಾನಕ್ಕೂ ಈಗಿನ ವಿಜ್ಞಾನಕ್ಕೂ ನಾವು ಹೋಲಿಸಿ ನೋಡಿದಾಗ ಅದು ಯೋಗ ವಿಜ್ಞಾನ ಎನ್ನುವುದು ಪರಿಪೂರ್ಣತೆಯಿಂದ ಕೂಡಿರ್ತಕ್ಕಂಥದ್ದು. ಇತ್ತೀಚಿನ ವಿಜ್ಞಾನ ಅದು ಅಪರಿಪೂರ್ಣತೆಯಿಂದ ಕೂಡಿರ್ತಕ್ಕಂಥದ್ದು. ಯಾಕಂದ್ರೆ ಇದು ಬರೀ ದೇಹದ ಆರೋಗ್ಯವನ್ನು ಮಾತ್ರ ಗಮನಿಸ್ತಾ ಇದೆ, ಅಲ್ಪ ಸ್ವಲ್ಪ ಮನಸ್ಸಿನ ಆರೋಗ್ಯ ಕೂಡ ಗಮನಿಸ್ತಾ ಇದೆ. ಆತ್ಮದ ಆರೋಗ್ಯದ ಬಗ್ಗೆ ಇದಕ್ಕೆ ಏನು ಕಲ್ಪನೆಯೇ ಇಲ್ಲ. ಈಗಿನ ವಿಜ್ಞಾನದ ಸಂಶೋಧನೆಗಳು ನಾವು ಗಮನಿಸಿದಾಗ, ಈಗಿನ ವೈದ್ಯರನ್ನ ಗಮನಿಸಿದಾಗ, ಆದರೆ ಯೋಗ ವಿಜ್ಞಾನದಲ್ಲಿ ನಾವು ಗಮನಿಸಿದಾಗ ಮೊದಲು ದೇಹದ ಆರೋಗ್ಯವನ್ನ ಸದೃಢ ಮಾಡಿಕೊಳ್ಳೋದು, ನಂತರ ಮನಸ್ಸಿನ ಆರೋಗ್ಯವನ್ನ ಸದೃಢ ಮಾಡಿಕೊಳ್ಳೋದು, ತದನಂತರ ಆತ್ಮದ ಆರೋಗ್ಯವನ್ನ ಸಂಪನ್ನವಾಗಿ ಮಾಡಿಕೊಳ್ಳುವುದು. ಈ ರೀತಿಯಾದಂಥ ಒಂದು ವ್ಯವಸ್ಥೆ ಆ ಯೋಗ ವಿಜ್ಞಾನದಲ್ಲಿದೆ. ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವನ್ನು ತಂದುಕೊಡ್ತದ. ಮಾನಸಿಕ ಆರೋಗ್ಯದ ನಂತರ ಆತ್ಮದ ಆರೋಗ್ಯವನ್ನು ಕೂಡ ಅದು ಸುಧಾರಿಸುವಂತ ಕೆಲಸ ಯೋಗ ವಿಜ್ಞಾನದ ಮೂಲಕ ಆಗ್ತಾ ಇದೆ. ಅಷ್ಟಾಂಗ ಮಾರ್ಗ ಏನಿದೆ ಅಲ್ಲ, ಅಷ್ಟಾಂಗ ಮಾರ್ಗದ ಮೂಲಕ ನಾವು ಯೋಗದ ಮೂಲಕ ಸಾಗಿದಾಗ ಕೊನೆಗೆ ಆತ್ಮದ ಆರೋಗ್ಯವನ್ನ ಸಾಧಿಸ್ತೀವಿ ನಾವು. ದೇಹದ ಆರೋಗ್ಯದ ನಂತರ, ಮನಸ್ಸಿನ ಆರೋಗ್ಯದ ನಂತರ ಆತ್ಮದ ಆರೋಗ್ಯವನ್ನು ಸಾಧಿಸುವಂತ ಕೆಲಸ ಅಲ್ಲಿ ಆಗ್ತದೆ. ಆದ್ರೆ ನಾವು ಇತ್ತೀಚಿನ ದಿನಗಳಲ್ಲಿ ಏನ್ ಮಾಡ್ತಾ ಇದೀವಿ ಅಂದ್ರೆ, ಬರೀ ದೇಹದ ಆರೋಗ್ಯಕ್ಕೆ, ದೇಹದ ಸೌಂದರ್ಯಕ್ಕೆ ಮಾತ್ರ ನಾವು ಗಮನ ಕೊಡ್ತಾ ಇದೀವಿ. ಮನಸ್ಸಿನ ಸೌಂದರ್ಯಕ್ಕೆ, ಆತ್ಮದ ಸೌಂದರ್ಯಕ್ಕೆ ನಮ್ ಗಮನನೇ ಇಲ್ಲ. ದೇಹ ಒಂದು ಆರೋಗ್ಯವಾಗಿರ್ಬೇಕು, ಸುಂದರವಾಗಿರ್ಬೇಕು. ಹಂಗಾಗಿ ಅನೇಕ ಒತ್ತಡಗಳಿಂದಾಗಿ ಇವತ್ತಿನ ದಿನಗಳಲ್ಲಿ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿಯೇ ನಾವು BPಗಳನ್ನ, ಶುಗರ್ಗಳನ್ನ ಕಾಣ್ತಾ ಇದ್ದೀವಿ. ರಕ್ತದೊತ್ತಡದ ಕಾಯಿಲೆ, ಮಧುಮೇಹದ ಕಾಯಿಲೆಗಳು ಇವತ್ತು ಎಲ್ಲ ವಯೋಮಾನದಲ್ಲಿ ನಾವು ನೋಡುವಂಥದ್ದಾಗಿದೆ. ಯಾರು ಯೋಗ ವಿಜ್ಞಾನದ ಮೂಲಕ ಸಾಗಿದ್ದಾರೆ ಅವರು ಇವತ್ತಿಗೂ ಕೂಡ ರಕ್ತದೊತ್ತಡ ಕಾಯಿಲೆ ಇಲ್ಲ, ಮಧುಮೇಹದ ಕಾಯಿಲೆ ಅವರು ಸನಿಹ ಸುಳಿಯೋದಿಲ್ಲ. ಯಾಕಂದ್ರೆ ಅವರು ದೇಹದ ಆರೋಗ್ಯ ಜೊತೆ ಜೊತೆಗೆ ಮನಸ್ಸಿನ ಆರೋಗ್ಯವನ್ನು ಕಾಪಾಡಿಕೊಂಡು ಆತ್ಮದ ಆರೋಗ್ಯವನ್ನು ಸಾಧಿಸ್ತಾ ಇದ್ದಾರೆ ಅವರು. ಮನಸ್ಸು ಪ್ರಶಾಂತವಾಗಿರುವುದನ್ನ ಕಲಿಸ್ತದ ಪ್ರಾಣಾಯಾಮದ ಮೂಲಕ.
ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದು ನಾವು ಅಷ್ಟಾಂಗ ಮಾರ್ಗದ ಮೂಲಕ ಕಲಿತೀವಿ. ಅಂದಾಗ ಮಾತ್ರ ಪರಿಪೂರ್ಣ ಆರೋಗ್ಯ ಅಂದರೆ ಅದು. ಇದು ಬರೀ ದೇಹದ ಆರೋಗ್ಯ ಅಂದ್ರೆ ಒಂದು ಭಾಗ ಅಷ್ಟೇ. ನಿಜವಾದ ಆರೋಗ್ಯ ಅಂದರೆ ಯಾರು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಆತ್ಮದಿಂದ ಆರೋಗ್ಯದಿಂದ ಇದ್ದಾರೆ, ಆ ವ್ಯಕ್ತಿನೇ ನಿಜವಾದ ಆರೋಗ್ಯವಂತ ವ್ಯಕ್ತಿ. ದೈಹಿಕವಾಗಿ ನಾವು ಆರೋಗ್ಯವಾಗಿ ಕಂಡ್ರೂ ಕೂಡ ಮಾನಸಿಕವಾಗಿ ಅನೇಕ ಸಮಸ್ಯೆಗಳಿಂದ ಬಳಲುತ್ತಾ ಇರ್ತೀವಿ ನಾವು. ಅದನ್ನು ನಿಜವಾದ ನಮ್ಮ ಆರೋಗ್ಯ ಅಲ್ಲ. ದೈಹಿಕ ಮಾನಸಿಕ ಆರೋಗ್ಯ ಇದ್ರೂ ಕೂಡ ಆತ್ಮದ ಆರೋಗ್ಯ ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಇಲ್ವೇ ಇಲ್ಲ. ಆತ್ಮದ ಆರೋಗ್ಯ ಸಾಧಿಸುವುದು ನಮ್ಮ ನಿಜವಾದ ಜೀವನದ ಗುರಿ. ಆ ಗುರಿಯನ್ನ ಮರೆತು ಇವತ್ತು ಬರೇ ದೈಹಿಕ ಭೋಗ ವಿಲಾಸಗಳ ಕಡೆಗೆ ನಾವು ಗಮನವನ್ನ ಹರಿಸ್ತಾ ಇದ್ದೀವಿ. ದುಡಿತೀವಿ, ಸೌಲಭ್ಯಗಳನ್ನ ಪಡಿತೀವಿ, ಆನಂದದಿಂದ ಇರ್ತೀವಿ ಅನ್ನೋ ಕಲ್ಪನೆ ನಮ್ಮ ಮನಸ್ಸಿನಲ್ಲಿ ನೆಲೆಸ್ಯಾದ ಇವತ್ತು. ಆದ್ರೆ ಅದು ಹುಚ್ಚು ಕಲ್ಪನೆ ಅನ್ನೋದು ಕೊನೆಗೆ ನಮಗೆ ಗೊತ್ತಾಗ್ತದೆ. ದುಡಿತೀವಿ, ಸೌಲಭ್ಯಗಳನ್ನು ಬಳಸ್ತೀವಿ, ಬಳಸಿದ ನಂತರನೂ ಕೂಡ ಸಂತೋಷ ನಮಗೆ ಸಿಗುವುದಿಲ್ಲ. ಯಾಕಂದ್ರೆ ಆತ್ಮನೇ ಅನಾರೋಗ್ಯವಾಗ್ಯದ ಅಲ್ಲಿ. ಆತ್ಮದ ಆರೋಗ್ಯವನ್ನು ಸಾಧಿಸುವವರೆಗೂ ನೆಮ್ಮದಿ ನಮ್ಮದಾಗುವುದಿಲ್ಲ. ಧನ್ಯವಾದಗಳು.